Corona ಅಂದರೆ ಆ ಕರಾಳ ದಿನಗಳು ನೆನಪಾಗುತ್ತೆ. ಇದೀಗ ಮತ್ತೆ ಚೀನಾದಲ್ಲಿ ಆತಂಕ ಮನೆ ಮಾಡಿದೆ. ಕಾರಣ ಆ ನಿಗೂಢ ವೈರಾಣು. ಹೌದು, ಕೋವಿಡ್ ಜಗತ್ತನ್ನು ಕಾಡಿದ 5 ವರ್ಷಗಳ ನಂತರ ಈಗ ಚೀನಾದಲ್ಲಿ ಮತ್ತೊಂದು ನಿಗೂಢ ವೈರಾಣು ಬಂದಿದೆ, ಆತಂಕ ಹೆಚ್ಚಿದೆ. ಹ್ಯೂಮನ್ ಮೆಟಾಪ್ನೈಮೋವೈರಸ್ ಈ ಬಾರಿ ಚೀನಾದಲ್ಲಿ ಕಾಣಿಸಿಕೊಂಡಿರುವ ಹೊಸ ವೈರಾಣು. ನೆರೆಯ ರಾಷ್ಟ್ರ ಮತ್ತೊಮ್ಮೆ ಹೊಸ ವೈರಾಣುವಿನಿಂದ ಪಾರಾಗೋಕೆ ಸ್ಕ್ರೀನಿಂಗ್, ಪತ್ತೆ, ಪ್ರತ್ಯೇಕತೆ ಮುಂತಾದ ಪ್ರೋಟೋಕಾಲ್ಗಳ ಮೊರೆ ಹೋಗಿದೆ. ಸದ್ಯ ಚೀನಾದಲ್ಲಿ ವೈರಾಣು ಸೋಂಕು ಪ್ರಕರಣಗಳು ಹೆಚ್ಚಾಗ್ತಾ ಇದ್ದು, ವಿಶೇಷವಾಗಿ ಉತ್ತರ ಪ್ರಾಂತ್ಯಗಳಲ್ಲಿ 14 ವರ್ಷದ ಒಳಗಿನವರನ್ನ ಈ ವೈರಾಣು ಹೆಚ್ಚು ಬಾಧಿಸ್ತಿದೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಚೀನಾದಲ್ಲಿ HMPV ಪ್ರಕರಣಗಳು ಹೆಚ್ಚಾಗಿ ವರದಿಯಾಗಿವೆ ಮತ್ತು ರೈನೋ ವೈರಸ್ನಂತಹ ಇತರೆ ಸಾಂಕ್ರಾಮಿಕ ರೋಗಗಳು ಹರಡುವ ಅಪಾಯದಲ್ಲಿವೆ. ಚೀನಾದಲ್ಲಿ ಪತ್ತೆಯಾಗಿರುವ HMPV virus, HMPV human metapneumovirus ಹ್ಯೂಮನ್ ಮೆಟಾಪ್ನ್ಯೂನೋ ವೈರಸ್ ಏನಿದೆ, ಇದು ಎಲ್ಲ ವಯಸ್ಸಿನ ಜನರಲ್ಲೂ ಉಸಿರಾಟದ ಕಾಯಿಲೆಯನ್ನು ಉಂಟು ಮಾಡಬಹುದು. ಕೆಮ್ಮು, ಜ್ವರ, ಮೂಗು ಕಟ್ಟುವಿಕೆ, ಉಸಿರಾಟದ ತೊಂದರೆ ಇದರ ಲಕ್ಷಣಗಳು. ಸೋಂಕಿನ ಕ್ಲಿನಿಕಲ್ ರೋಗ ಲಕ್ಷಣಗಳು ಉಲ್ಬಣಗೊಳ್ಳಬಹುದು ಅಥವಾ ಬ್ರಾಂಕೈಟಿಸ್ ಅಥವಾ ನಿಮೋನಿಯಾದಂತಹ ಸಮಸ್ಯೆಗಳಿಗೆ ಕಾರಣ ಆಗಬಹುದು. ಇದು ಉಸಿರಾಟದ ಸೋಂಕುಗಳಿಗೆ ಕಾರಣವಾಗುವ ಇತರೆ ವೈರಸ್ಗಳನ್ನು ಹೋಲುತ್ತೆ. ಸೋಂಕಿನ ಕಾವು ಅವಧಿಯ 3ರಿಂದ 6 ದಿನಗಳಾಗಿದೆ. ಸೋಂಕಿನ ಕಾವು ಅವಧಿ 3ರಿಂದ 6 ದಿನ. ಅಂದರೆ ಜನರು ಸೋಂಕಿಗೆ ಒಳಗಾದ 3ರಿಂದ 6 ದಿನಗಳ ನಂತರ ಅದರ ರೋಗ ಲಕ್ಷಣಗಳನ್ನು ಎದುರಿಸ್ತಾರೆ. ಅನಾರೋಗ್ಯದ ಅವಧಿ ಅದರ ತೀವ್ರತೆಯನ್ನು ಅವಲಂಬಿಸಿ ಬದಲಾಗಬಹುದು. ಹಾಗಾಗಿ ಈ ಏನು ಒಂದು ವೈರಸ್ ಇದೆ, ಈ ವೈರಸ್ ಈಗ ಆತಂಕವನ್ನುಂಟು ಮಾಡಿದೆ. ಹ್ಯೂಮನ್ ಮೆಟಾಪ್ನೈಮೋ ವೈರಸ್ HMPV ಈಗ ಚೀನಾದಲ್ಲಿ ಕಾಣಿಸ್ಕೊಂಡಿದೆ. ಚೀನಾದ ಒಂದು ಭಾಗದಲ್ಲಿ, ಉತ್ತರ ಭಾಗದಲ್ಲಿ 14 ವರ್ಷದ ಒಳಗಿನವರಿಗೆ ಕಾಣಿಸ್ಕೊಳ್ತಾ ಇದೆ ಅನ್ನೋದು ಇನ್ನೂ ಆತಂಕಕಾರಿ ವಿಷಯ. ಆದರೆ ಕರೋನಾ ವೈರಸ್ ಏನು ಆ ಸಂದರ್ಭದಲ್ಲಿ ಪ್ರೋಟೋಕಾಲ್ಗಳನ್ನು ತೆಗೆದುಕೊಂಡಿದ್ರು, ಅದೇ ಥರದ ಪ್ರೋಟೋಕಾಲ್ಗಳನ್ನು ಈಗ ಚೀನಾದಲ್ಲಿ ಈ ವೈರಸ್ನ ಕಾರಣಕ್ಕಾಗಿ ತೆಗೆದುಕೊಳ್ತಾ ಇದ್ದಾರೆ. ಪ್ರೋಟೋಕಾಲ್ ಅಂತ ಅಂದರೆ ಮಾಸ್ಕ್ ಹಾಕ್ಕೊಳ್ಳೇಬೇಕು, ಅಂತರ ಕಾಪಾಡಬೇಕು, ಯಾರಿಗೆ ಈ ಸೋಂಕು ತಗುಲಿದೆಯೋ ಅವರನ್ನು ಪ್ರತ್ಯೇಕವಾಗಿರಿಸಬೇಕು, ಅಂಥವ್ರ ಹತ್ರ ಯಾರು ಹೋಗಬಾರ್ದು, ಅಂಥವ್ರ ಮನೆ ಅಂಥವ್ರ ಹತ್ರ ಸುಳಿಬಾರ್ದು, ಗ್ಲೌಸ್ಗಳನ್ನು ಹಾಕೋಬೇಕು, ಹೀಗೆ ಹಲವು ಪ್ರೋಟೋಕಾಲ್ಗಳೇನಿರುತ್ತೆ. ಆ ಪ್ರೋಟೋಕಾಲ್ಗಳಂತೆ ಈಗ ಚೀನಾದಲ್ಲಿ ಈಗ ಒಂದು ರೀತಿ ಮುನ್ನೆಚ್ಚರಿಕೆ ಕ್ರಮಗಳು ಶುರುವಾಗಿದೆ. ಹಾಗಾಗಿ ಈಗ ಏನು ಹೊಸ ವೈರಸ್ ಏನಿದೆ, ಈ ಹೊಸ virus human metapneumo virus HMPV virus ಚೀನಾದಲ್ಲಿ ಆತಂಕವನ್ನು ಉಂಟು ಮಾಡಿದೆ. ನೆರೆಯ ರಾಷ್ಟ್ರ ಆಗಿರೋ ಕಾರಣಕ್ಕೆ ಈಗ ಭಾರತದಲ್ಲೂ ಸಹ ಒಂದು ರೀತಿಯ ಆತಂಕವನ್ನು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಲೇಬೇಕಾಗುತ್ತೆ. ಹಾಗಾಗಿ ಭಾರತ ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯಿಸುತ್ತೆ, ಆರೋಗ್ಯ ಇಲಾಖೆ ಯಾವ ರೀತಿ ಏನು ಹೇಳುತ್ತೆ ಅಂತ ನೋಡಬೇಕಾಗಿದೆ. ಚೀನಾದ ಈ ಹ್ಯೂಮನ್ ಮೆಟಾಪ್ನ್ಯೂಮೋ ವೈರಸ್ ಒಂದು ರೀತಿ ಆತಂಕಕ್ಕೆ ಕಾರಣ ಆಗಿದೆ. ಯಾಕೆಂದರೆ ಕೊರೋನಾ ಸಂದರ್ಭದಲ್ಲಿ ಮೊಟ್ಟ ಮೊದಲು ಕೊರೋನಾ ಸೋಂಕು ಈ ವೈರಾಣು ಪತ್ತೆಯಾಗಿದ್ದು ಚೀನಾದಲ್ಲಿಯೇ ಅಂಥೇಳಿ ಒಂದು ವ್ಯಾಪಕ ಚರ್ಚೆಯಾಗಿತ್ತು. ವಿಶ್ವಸಂಸ್ಥೆಯು ಸಹ ಈ ಮಾತನ್ನು ಹೇಳಿತ್ತು, ಚೀನಾದಲ್ಲೇ ಪತ್ತೆಯಾಗಿತ್ತು ವೈರಸ್ ಅಂತೇಳಿ. ಅಲ್ಲಿಂದ ಇಡೀ ವಿಶ್ವವನ್ನೇ ವ್ಯಾಪಿಸ್ತು ಈ ಕೊರೋನಾ ವೈರಾಣು.
ಈಗ ಮತ್ತೊಂದು ವೈರಾಣು ಚೀನಾದಲ್ಲಿ ಕಾಣಿಸ್ಕೊಂಡಿದೆ ಅನ್ನುವಂಥ ಸುದ್ದಿಗಳು ಬರ್ತಾ ಇದೆ. ಹ್ಯೂಮನ್ ಮೆಟಾಪ್ನ್ಯೂಮೋ ವೈರಸ್, ಇದು ಹೊಸದಾಗಿ ಕಾಣಿಸ್ಕೊಂತ ವೈರಾಣು. ಇದು ಏನು, ಈ ವೈರಾಣು ಲಕ್ಷಣ ಏನಿದೆ, ಕೊರೋನಾ ಸಂದರ್ಭದಲ್ಲಿ ಅದು ಯಾವ ರೀತಿಯಾದಂಥ ಪರಿಣಾಮವನ್ನು ಮನುಷ್ಯನ ಆರೋಗ್ಯದ ಮೇಲೆ ಮಾಡ್ತಾ ಇತ್ತೋ ಅಂಥದೇ ಪರಿಣಾಮವನ್ನು ಇದೂ ಮಾಡುತ್ತೆ, ಇದರ ರೋಗ ಲಕ್ಷಣಗಳು ಸಹ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ವೈರಾಣು ಅಟ್ಯಾಕ್ ಮಾಡಿದ 3ರಿಂದ 6 ದಿನಗಳ ಅವಧಿನಲ್ಲಿ ಈ ರೋಗ ಲಕ್ಷಣಗಳು ಗೊತ್ತಾಗುತ್ತೆ. ರೋಗ ಲಕ್ಷಣ ಅಂತಂದರೆ ಕೆಮ್ಮು, ಜ್ವರ, ಉಸಿರಾಟದ ಕಾಯಿಲೆ, ಮೂಗು ಕಟ್ಟುವಿಕೆ, ಉಸಿರಾಟದ ತೊಂದರೆ, ಇದು ಈ ಕಾಯಿಲೆಯ ಲಕ್ಷಣಗಳು. ನಾವು ಕೊರೋನಾ ವೈರಸ್ ಸಂದರ್ಭದಲ್ಲೂ ಇದೇ ಥರದ ಲಕ್ಷಣಗಳನ್ನು ಕೇಳ್ತಾ ಇದ್ವಿ. ಆದರೆ ಇದರ ತೀವ್ರತೆ ಹೇಗಿರುತ್ತೆ ಅಂತಂದರೆ ಆ ಬ್ರಾಂಕೈಟಿಸ್ ಮತ್ತು ನ್ಯೂಮೋನಿಯಾದಂತಹ ಸಮಸ್ಯೆಗಳಿಗೂ ಇದು ಕಾರಣ ಆಗ್ಬೋದು. ನಂತರ ಇದು ಸೋಂಕು ಎಷ್ಟು ಪ್ರಮಾಣದಲ್ಲಿರುತ್ತೆ ಅನ್ನೋದ್ರ ಮೇಲೆ ಇದರ ತೀವ್ರತೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಈ ಕೊರೋನಾ ವೈರಸ್ ಸಂದರ್ಭದಲ್ಲಿ ಭಾಳಷ್ಟು ಜನ ಈ ವೈರಾಣುವಿನ ವಿರುದ್ಧ ಹೋರಾಡಿ ಅದನ್ನು ಮಣಿಸಿದ್ರು, ಅದನ್ನು ಸೋಲಿಸಿದ್ರು. ಎರಡನೇ ಸುತ್ತು, ಮೂರನೇ ಸುತ್ತು ಅಂತೆಲ್ಲ ಹೇಳ್ತಾ ಇದ್ರು. ಆದರೆ ಮೊದಲನೇ ಸುತ್ತಲ್ಲಿ ಸ್ವಲ್ಪ ಆತಂಕ ಇತ್ತು, ಎರಡನೇ ಸುತ್ತಿನಲ್ಲಿ ಅಂತಹ ಆತಂಕ ಇದ್ದಿಲ್ಲ. ಮತ್ತು ಜನರು ಸಹಜವಾಗಿಯೇ ಯಾವ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಬೇಕೋ ಅದನ್ನು ತೆಗೆದುಕೊಂಡ್ರು. ಮತ್ತು ಭಾಳ ಮುಖ್ಯವಾಗಿ ಈ ಉಸಿರಾಟದ ಸೋಂಕು ಮತ್ತು ಜ್ವರವನ್ನು ತರತಕ್ಕಂಥ ಎಲ್ಲ ವೈರಾಣುಗಳ ಗುಣಲಕ್ಷಣವೂ ಸಹ ಇದೇ ರೀತಿ ಇರುತ್ತೆ. ಅದು ಏನು ಅಂತಂದರೆ ಎಲ್ಲವೂ ಸಹ ಈ ರೀತಿ ಕೆಮ್ಮು, ಜ್ವರ, ಮೂಗು ಕಟ್ಟುವಿಕೆ, ಉಸಿರಾಟದ ತೊಂದರೆ. ಇದು ಬರೀ ಇದಿಷ್ಟೇ ಹೇಳಿದರೆ ಇದೊಂದು ಸಾಮಾನ್ಯ ಕಾಯಿಲೆ ಅಂತ ಅನಿಸುತ್ತೆ. ಕೆಮ್ಮು ಸಹಜವಾಗಿ ಎಲ್ರಿಗೂ ಕೆಮ್ಮು ಬರುತ್ತೆ, ಜ್ವರ ಬರುತ್ತೆ. ಅದರಲ್ಲೂ ವರ್ಷಕ್ಕೊಂದ್ಸರಿ, 2 ವರ್ಷಕ್ಕೊಂದ್ಸರಿ, 3 ವರ್ಷಕ್ಕೊಂದ್ಸರಿ ಜ್ವರ ಬರದೇ ಇದ್ದರೆ ಆರೋಗ್ಯ ಸರಿ ಇಲ್ಲ ಅಂತ ಅರ್ಥ ಅನ್ನುವಂಥ ಮಾತನ್ನು ಸಹ ವೈದ್ಯರು ಹೇಳ್ತಿರ್ತಾರೆ. ಅಂದರೆ ಈ ಕಾಯಿಲೆ ಲಕ್ಷಣಗಳು ಕೆಮ್ಮು, ಜ್ವರ, ಮೂಗು ಕಟ್ಟುವಿಕೆ, ಉಸಿರಾಟದ ತೊಂದರೆ. ಯಾವುದೇ ಒಂದು ಜ್ವರ ಬರಿಸುವಂಥ ವೈರಾಣು ಇದೇ ಪರಿಣಾಮವನ್ನು ಉಂಟು ಮಾಡುತ್ತೆ. ಜ್ವರ ಬಂದಾಗ ಮೂಗು ಕಟ್ಟುವಿಕೆ ಆಗುತ್ತೆ, ಉಸಿರಾಟ ತೊಂದರೆ ಆಗುತ್ತೆ. ಆದರೆ ಇದು ಬ್ರಾಂಕೈಟಿಸ್ ಅಂದರೆ ಶ್ವಾಸಕೋಶದ ಕಾಯಿಲೆ ಮತ್ತು ನ್ಯೂಮೋನಿಯಾ ಈ ಥರದ ಸಮಸ್ಯೆಗೂ ಸಹ ಕಾರಣ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಜ್ವರವನ್ನು ನಾವು ನಿರ್ಲಕ್ಷ್ಯ ಮಾಡಿದರೆ, ಒಂದು ಸಾಮಾನ್ಯ ಜ್ವರವನ್ನು ನಿರ್ಲಕ್ಷ್ಯ ಮಾಡಿದರೆ ಆ ಒಂದು ಸಾಮಾನ್ಯ ಜ್ವರವು ಅಂದರೆ ನಾವೀಗ ಏನು HMPV ಅಂತ ಹೇಳ್ತೀವಿ, HMPV ಅಲ್ಲದೇ ಇರೋ ಜ್ವರವೂ ಸಹ ನಿರ್ಲಕ್ಷ್ಯ ಮಾಡಿದರೆ ಅದು ನ್ಯೂಮೋನಿಯಾ ಆಗುತ್ತೆ. ಯಾವುದೇ ಒಂದು ವೈರಾಣು ದೇಹವನ್ನು ಅಟ್ಯಾಕ್ ಮಾಡಿದೆ ಅಂತಂದರೆ ಅದನ್ನು ನಿರ್ಲಕ್ಷ್ಯ ಮಾಡಿದರೆ ಅದು ಬ್ರಾಂಕೈಟಿಸ್ ಆಗುತ್ತೆ. ಅದು ಒಂದು ಸಾಮಾನ್ಯ ಜ್ವರ ಇದೆ, ಏನು ಟ್ರೀಟ್ಮೆಂಟ್ ತಗೊಳ್ಳಲ್ಲ, ರೆಸ್ಟ್ ತಗೊಳ್ಳಲ್ಲ ಅಂತಂದರೆ ಅದು ನ್ಯೂಮೋನಿಯಾ ಆಗುತ್ತೆ. ಅದು ದೇಹದ ಸಾಮರ್ಥ್ಯದ ಮೇಲೂ ಅವಲಂಬನೆ ಆಗುತ್ತೆ. ಹಾಗಾಗಿ ಚೀನಾದಲ್ಲಿ ಇದು ಯಾವುದೋ ಒಂದು ವೈರಸ್ ಬಂದಿದೆ ಅಂದ ತಕ್ಷಣವೇ ಪ್ರೋಟೋಕಾಲ್ಗಳನ್ನು ಫಾಲೋ ಮಾಡೋಕ್ಕೆ ಆತಂಕ ಪಡುವಂಥ ಅಗತ್ಯ ಇಲ್ಲ. ಆದರೆ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು ಅನ್ನೋದಂತೂ ಸತ್ಯ. ಮತ್ತು ನಮಗೆ ಕಾಯಿಲೆಯನ್ನು ನಿರ್ವಹಣೆ ಮಾಡ್ಕೊಳ್ಳೋಕ್ಕಾಗದೇ ಇದ್ದರೆ, ಕಾಯಿಲೆಯನ್ನು ಎದುರಿಸೋಕ್ಕಾಗದೇ ಇದ್ದರೆ, ಅಂತಹ ದೈಹಿಕ ಅಶಕ್ತತೆ ನಮ್ಮಲ್ಲಿದೆ ಅಂತಂದರೆ HMPV ಬೇಡ, ಕೊರೋನಾ ಬೇಡ, ಯಾವುದೋ ಒಂದು ಸಣ್ಣ ವೈರಸ್ ನಮಗೆ ಏನಾದರೂ ಮಾಡ್ಬೋದು. ಹಾಗಾಗಿ ಆರೋಗ್ಯವನ್ನು ಕಾಪಾಡ್ಕೊಡ್ತಕ್ಕಂಥ ಬಹಳ ಮುಖ್ಯ ಜವಾಬ್ದಾರಿ ಎಲ್ಲರಲ್ಲೂ ಇರುತ್ತೆ. ಆರೋಗ್ಯವನ್ನು ನಾವು ನಿಯಮಿತವಾಗಿ ಕಾಪಾಡಿಕೊಂಡ್ರೆ ನಮ್ಮ ಆಹಾರ ಪದ್ಧತಿನಲ್ಲಿ ಮತ್ತು ನಮ್ಮ ನಿಯಮಿತ ವ್ಯಾಯಾಮದಲ್ಲಿ, ನಮ್ಮ ಜೀವನ ಶೈಲಿಯಲ್ಲಿ ನಾವು ಕಾಪಾಡ್ಕೊಂಡ್ರೆ ಕೊರೋನಾ ಆಗಿರ್ಬೋದು, HMPV ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದನ್ನು ಎದುರಿಸುವಂಥ ಸಾಮರ್ಥ್ಯ ಸಹಜವಾಗಿ ಮನುಷ್ಯನ ದೇಹಕ್ಕೆ ಸಿಗುತ್ತೆ. ಬಹಳ ಮುಖ್ಯವಾಗಿ ಮನುಷ್ಯನ ದೇಹಕ್ಕೆ ಮಾತ್ರ ಅಲ್ಲ, ಯಾವುದೇ ಕಾಯಿಲೆಯನ್ನಾಗಲಿ ಅದನ್ನು ಎದುರಿಸೋ ಶಕ್ತಿ ಮನುಷ್ಯನ ಮನಸ್ಸಿಗೆ ಸಿಗಬೇಕು. ಹಾಗಾಗಿ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡುವಂಥವರಿಗೆ HMPV ಆಗಿರ್ಬೋದು, ಕೊರೋನಾ ಆಗಿರ್ಬೋದು, ಜಾಂಡೀಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮಗದೊಂದಾಗಿರ್ಬೋದು, ಏನೇ ಆಗಿರ್ಬೋದು, ಯಾವ ಪರಿಣಾಮವನ್ನು ಬೀರಲ್ಲ ಅನ್ನೋದು ಮಾತ್ರ ಶತಶತಮಾನಗಳಿಂದ ಒಬ್ಬ ಮನುಷ್ಯ ಕಂಡುಕೊಂಡಿರ್ತಕ್ಕಂಥ ಸತ್ಯ ಆಗಿದೆ.